Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ 9:45 ಆಗಿದೆ. ಸೊ ಮಾರ್ನಿಂಗ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ ನನ್ನ ಮಗನ ಬರ್ಡೇ ಇದೆ. ಸೊ ಜೀವಿತ್ ಬರ್ಡೇ, ಅವನ ಹಾಸ್ಟೆಲಲ್ಲಿದ್ದಾನೆ, ಸೆಲೆಬ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ ಇವತ್ತಂತೂ. ಬಟ್ ಅವನ ಹೆಸರಲ್ಲಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ಹಸ್ಬೆಂಡ್. ಅವ್ರದ್ದು ಕೂಡ ರೆಡಿ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಹಾಗೆ ಫ್ರೆಂಡ್ಸ್, ಹೊರಟ್ವಿ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು, ಹಾಗೆ ಹೂವು ತೊಗೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ. ಬಟ್ ನಾವು ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ಏನಾಗಿತ್ತು ಅಂದರೆ ಕನ್ಸ್ಟ್ರಕ್ಷನ್ ನಡೀತಾಯಿತ್ತು. ಸೊ ಹಾಗಾಗಿ ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿ ಮತ್ತೆ ನಾವು ಇನ್ನೊಂದು ಕಡೆ ಹೋಗಬೇಕಾಯ್ತು. ಸೊ ಅಲ್ಲಿ ದೇವಸ್ಥಾನ ಅಲ್ಲೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾಯಿತ್ತು, ಬಟ್ ದೇವಸ್ಥಾನ ಓಪನ್ ಇದೆ. ಬಟ್ ನಾವಿಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದು ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ಫ್ರೆಂಡ್ಸ್, ನನ್ನ ವಾಯ್ಸ್ ಇನ್ನೂ ಸ್ವಲ್ಪ ಅಂದರೆ ಜೋರಾಗಿ ಒಂದು ಸ್ವಲ್ಪ ಇನ್ನೂ ಪ್ರಾಬ್ಲಮ್ ಇದೆ, ಅಷ್ಟು ಕ್ಲಿಯರ್ ಆಗಿಲ್ಲ. ಅವತ್ತು ಸ್ವಲ್ಪ ಹುಷಾರು ತಪ್ಪಿದಾಗಿಂದ ಇನ್ನೂ ಕ್ಲಿಯರ್ ಅಂತ ಅನ್ನಿಸ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ದೇವಸ್ಥಾನ ರೀಚ್ ಆಗಿದ್ದಾಯಿತು. ದೇವಸ್ಥಾನ ರೀಚ್ ಆಗಿದ್ದು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಜೀವಿತ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ನಾನು ಹಸ್ಬೆಂಡ್ ಅಲ್ಲಿಂದ ಹೊರಟ್ವಿ. ಜೀವಿತ್ ಕೂಡ ಮನೇಲಿದ್ದಾಗ ಪ್ರತಿ ವರ್ಷ ಹೆಂಗಾಗ್ತಿತ್ತಂದರೆ ಅವ್ನ ಬರ್ಡೇ ದಿನ ಅವನು ಕೂಡ ಸ್ನಾನ ಮಾಡ್ಕೊಂಡು ಅವನನ್ನು ಕೂಡ ಜೊತೇಲಿ ಕರ್ಕೊಂಡು ಬರ್ತಾಯಿದ್ವಿ. ಬಟ್ ಈ ವರ್ಷ ಅವನು ಹಾಸ್ಟೆಲಲ್ಲಿ ಇರೋದ್ರಿಂದ ನಾವು ಬಂದಿದ್ದೀವಿ. ಅವನ ಹೆಸರಲ್ಲಿ ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ನು ನೆನೆಸ್ಕೊಂಡು ಕೇಳ್ತಿರ್ತಾನೆ, ನೀವು ಹೋಗಿದ್ರಾ ಮಮ್ಮಿ ದೇವಸ್ಥಾನಕ್ಕೆ ಹೋಗಿದ್ರಾ, ಅರ್ಚನೆ ಮಾಡಿಸಿದ್ರಾ ಅಂತ ಕೇಳ್ತಾನವನು. ಹಾಗೆ ಅಂದವೇ ಬರ್ತಾ ಟಿಫನ್ ಕೂಡ ಮಾಡ್ತಾಯಿದ್ವಿ. ನಾನು ಬಾತ್ ತೊಗೊಂಡಿದ್ದೀನಿ, ರೈಸ್ ಬಾತು ಮತ್ತು ವಡ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. AGARO Electric Rice Cookerನ ಬಳಸಿ ಈ ಒಂದು ಪಾಯಸ ಮಾಡ್ತಾಯಿದ್ದೀನಿ. ಮೊದಲಿಗೆ 1 ಕಪ್ಪಷ್ಟು ಸಬ್ಬಕ್ಕಿ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಹಾಗೆ GRB ತುಪ್ಪ, ಜೊತೆಗೆ ಒಂದು ಪ್ಯಾಕೆಟು ಬಾದಾಮ್ ಮಿಲ್ಕ್ MTR, ಜೊತೆಗೆ 1 ಕಪ್ಪು ಸಬ್ಬಕ್ಕಿ ಏನು ತೊಗೊಂಡಿದ್ದೀನಿ ಅದನ್ನು ಮೊದಲಿಗೆ ತೊಳ್ಕೊಬಿಡ್ತೀನಿ. ಸ್ವಲ್ಪ ತೊಳ್ಕೊಬೇಕು, ಏನೇ ಧೂಳು ಗೀಳಿದ್ರು ಸ್ವಲ್ಪ ಏನಾದರೂ ಅಂದರೆ ಸ್ವಲ್ಪ ಮೇಲ್ಗಡೆ ಪೌಡ್ರ್ ಥರ ಇರುತ್ತಲ್ವ, ಅದೇನೇ ಇದ್ರೂ ನೀಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕು. ಹಾಗೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಅದನ್ನು ನೀರೆಲ್ಲ ತೆಗೆದುಬಿಟ್ಟು ಶೋಧಿಸ್ಕೋಬೇಕು. ಹಾಗೆ ಒಂದು ದೊಡ್ಡ ಕಪ್ಪಲ್ಲಿ ನಾನು ಹಾಲು ತೊಗೊಂಡಿದ್ದೀನಿ, ಒಂದು ಅರ್ಧ ಲೀಟ್ರಿಗಿಂತ ಕಡಿಮೆ ಇದೆ. ಹಾಗೆ ಫ್ರೆಂಡ್ಸ್, AGARO Electric Rice Cookerನ ಯೂಸ್ ಮಾಡಿ ಇವಾಗ ನಾನು ಪಾಯಸನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ತುಪ್ಪ ಹಾಕ್ಕೊಳ್ತೀನಿ.
ಹಾಗೆ ತುಪ್ಪ ಹಾಕಿದ್ಮೇಲೆ ತುಪ್ಪ ಸ್ವಲ್ಪ ಬಿಸಿ ಆದ ನಂತರ ದ್ರಾಕ್ಷಿ ಗೋಡಂಬಿ ಡ್ರೈ ಫ್ರೂಟ್ಸ್ ಏನು ತೊಗೊಂಡಿರ್ತೀವಿ ಅದನ್ನು ನಾನು ಅದರಲ್ಲಿ ಹುರ್ಕೊಳ್ತೀನಿ. ಹಾಗೆ ದ್ರಾಕ್ಷಿ ಗೋಡಂಬಿ ಫ್ರೈ ಆಗ್ತಾಯಿದೆ. ಈ ಫ್ರೈ ಆದಂಥ ದ್ರಾಕ್ಷಿ ಗೋಡಂಬಿನ ನಾನು ಮೊದಲಿಗೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತೀನಿ. ಹಾಗೆ ದ್ರಾಕ್ಷಿ ಗೋಡಂಬಿನ ಎತ್ತಿಟ್ಕೊಂಡ್ಮೇಲೆ ನಾನು ಅದೇ ಒಂದು ಪ್ಯಾನ್ಗೆ ಸಬ್ಬಕ್ಕಿ ತೊಳೆದಿಟ್ಕೊಂಡಿರೋದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಳ್ಳೋದ್ರಿಂದ ಬೇಗ ಸಬ್ಬಕ್ಕಿ ಬೇಯುತ್ತೆ ಅಂತ ಹೇಳಿ ಈಗ ಅದೇ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು ಒಂದು 5 ನಿಮಿಷ. ಇವಾಗ ಸಬ್ಬಕ್ಕಿನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಅದಕ್ಕೆ ನಾನು ಒಂದು 2 ಕಪ್ಪಷ್ಟು, ನಾವು 1 ಕಪ್ ಸಬ್ಬಕ್ಕಿ ತೊಗೊಂಡಿದ್ದು ಅಲ್ವಾ, 2 ಕಪ್ಪಷ್ಟು ನೀರು ಹಾಕಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಈ ಸಬ್ಬಕ್ಕಿನ ಬೇಯಿಸ್ಕೊಳ್ಬೇಕಿವಾಗ. ಹಾಗೆ ನೀರು ಹಾಕಿದ್ಮೇಲೆ ಸಬ್ಬಕ್ಕಿನ ಸ್ವಲ್ಪ ಗಂಟೆ ಇಲ್ದಂಗೆ ಚೆನ್ನಾಗಿ ಪ್ರೆಸ್ ಮಾಡಿ ಇವಾಗ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಇವಾಗ ಒಂದು 10 ನಿಮಿಷ ಆದಮೇಲೆ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಸೊ ಸಬ್ಬಕ್ಕಿ ಬೆಂದಿದೆ ಚೆನ್ನಾಗಿ, ನಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಇವಾಗ ನಾವು ಎತ್ತಿಟ್ಕೊಂಡಿದ್ದೀವಲ್ವ ಒಂದು ಅರ್ಧ ಬಟ್ಲು ಹಾಲು, ಅಂದರೆ ಒಂದು ಅರ್ಧ ಬಟ್ಲು ಅಂದರೆ ಒಂದು ಬಟ್ಲು, ಒಂದು ಅರ್ಧ ಲೀಟ್ರಿಗೆ ಒಂದು ಟೀ ಗ್ಲಾಸಷ್ಟು ಕಡಿಮೆ ಇದೆ. ಸೊ ಇವಾಗ ನಾನು ಹಾಲನ್ನ ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಟ್ರಾನ್ಸ್ಪರೆಂಟಾಗಿ ಸಬ್ಬಕ್ಕಿ ಕಾಣಬೇಕು. ನಾನು ಅದಕ್ಕೆ ಅದನ್ನ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಬೀಳ್ತಾ ಇದ್ದಾಗ ಗೊತ್ತಾಗುತ್ತೆ. ಹಾಗೆ ನಾನು ಒಂದು ಬೌಲಲ್ಲಿ ಹಾಲು ತೊಗೊಂಡಿದ್ದೀವಲ್ಲ ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಹಾಲು ಸೇರಿಸಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸಕ್ಕರೆ ಸೇರಿಸ್ಕೊಳ್ಬೇಕು. ಸಕ್ಕರೆ ನಾನು 1 ಕಪ್ ತೊಗೊಳ್ತಾ ಇದ್ದೀನಿ. ಸಬ್ಬಕ್ಕಿ ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ಪಲ್ಲಿ 1 ಕಪ್ಪು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಈಗ ಸಕ್ಕರೆ ಕೂಡ ಸೇರಿಸ್ಕೊಳ್ತೀನಿ. ಸಕ್ಕರೆ ಕೂಡ ಸೇರಿಸಿ ಮತ್ತೆ ನಾನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ತೀನಿ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಮತ್ತೆ ಮಿಕ್ಸ್ ಮಾಡಿ ಲಿಡ್ನ ಒಂದೆರಡು ನಿಮಿಷ ಮುಚ್ತಾ ಇದ್ದೀನಿ. ಆಗ ಇವಾಗ ಮತ್ತೆ ನಾನು ಓಪನ್ ಮಾಡಿದೆ, ಸ್ವಲ್ಪ ಕುದೀತಾಯಿತು. ಇವಾಗ ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಸ್ವಲ್ಪ ಹೊತ್ತು ಚೆನ್ನಾಗಿ, ಏನಕ್ಕಂದರೆ ಹಾಲೆಲ್ಲ ಚೆನ್ನಾಗಿ ಬೇಯಬೇಕು. ನಾನು ಬಿಸಿ ಮಾಡಿರೋ ಹಾಲನ್ನು ಹಾಕ್ಕೊಂಡಿಲ್ಲ, ಹಸಿ ಹಾಲನ್ನೇ ಸೇರಿಸಿರೋದ್ರಿಂದ ನಾವು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬೇಗನೆ ಒಂದು 2-3 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಬಿಸಿ ಹಾಲು ಅಂದರೆ ಕಾಯಿಸಿರೋ ಹಾಲನ್ನು ಸೇರಿಸ್ಕೊಂಡ್ರೆ. ನಾನಿಲ್ಲಿ ಡೈರೆಕ್ಟಾಗಿ ಹಸಿ ಹಾಲು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಮತ್ತೆ ತಿಕ್ನೆಸ್ ಬರ್ತಾಯಿದೆ. ಇದಕ್ಕೆ ಇವಾಗ ನಾವು MTR ಬಾದಾಮ್ ಪೌಡ್ರು ತೊಗೊಂಡಿದ್ದೀವಿ ಒಂದು ಪ್ಯಾಕೆಟ್, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತೀನಿ. ಆ ಪೌಡ್ರನ್ನ ಆ್ಯಡ್ ಮಾಡಿದ್ಮೇಲೆ ನಾವು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾವುದೇ ರೀತಿ ಗಂಟು ಇಲ್ಲದೇ ಇರೋ ಹಾಗೆ.
ಈಗ ಸಬ್ಬಕ್ಕಿ ಪಾಯಸ ಚೆನ್ನಾಗಿ ಬೆಂದು ಕುದೀತಾ ಇದೆ ಅಲ್ವಾ? ಸೊ ಲಾಸ್ಟಲ್ಲಿ ನಾನು ಈ ದ್ರಾಕ್ಷಿ ಗೋಡಂಬಿ ಕರೆದಿಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಫೈನಲಿ ಇವಾಗ ಪಾಯಸ ರೆಡಿಯಾಗಿದೆ. ನಾನು ಅದನ್ನು ಇದು ಸ್ವಲ್ಪ ತಣ್ಣಗಾದಮೇಲೆ ಇವಾಗ ನಾನು ಅದು ಕುಕ್ಕರ್ನ ಆಫ್ ಮಾಡ್ತೀನಿ. ಫೈನಲಿ ಪಾಯಸ ತಣ್ಣಗಾದಮೇಲೆ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ನೀವು ಕೂಡ ಬೈ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ನಾವು ದೇವಸ್ಥಾನದಿಂದ ಬರ್ತಾನೆ ಅಲ್ಲೇ ಹೊರಗಡೆನೇ ಟಿಫನ್ ಮುಗಿಸ್ಕೊಂಡು ಬಂದಿದ್ದೀವಿ ನಾನು ಹಸ್ಬೆಂಡ್. ಸೊ ಇವಾಗ ಅವ್ರು ಮಧ್ಯಾಹ್ನ ಡ್ಯೂಟಿಗೆ ಹೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ಡ್ಯೂಟಿಗೆ ಹೋಗ್ಲಿಕ್ಕೆ ಇನ್ನು ಬಾಕ್ಸ್ ಎಲ್ಲ ಕಟ್ಟೋದಿರುತ್ತೆ. ಸೊ ಹಾಗಾಗಿ ರೊಟ್ಟಿ ಮತ್ತು ಪಲ್ಯ, ಹಾಗೆ ಒಂದು ಬಾಕ್ಸಿಗೆ ಮೊಸರನ್ನ ಎಲ್ಲ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಬಾಕ್ಸ್ಗೆ ರಾಗಿ ರೊಟ್ಟಿ ಕೇಳ್ತಾ ಇದ್ದಾರೆ. ರಾಗಿ ರೊಟ್ಟಿಗೆ ಫ್ರೆಂಡ್ಸ್ ನಾವು ಡೈರೆಕ್ಟಾಗಿ ರಾಗಿ ರೊಟ್ಟಿಗೆ ರವೆ ಅಥವಾ ಬೇರೆ ಏನಾದರೂ ಹಿಟ್ಟನ್ನು ಕಲಸಿ ನಾವು ರೊಟ್ಟಿ ಹಾಕಿದರೆ ಸ್ವಲ್ಪ ತಣ್ಣಗಾದ್ಮೇಲೆ ಏನಾಗುತ್ತೆ, ರೊಟ್ಟಿ ಗಟ್ಟಿ ಆಗಿಬಿಡುತ್ತೆ. ಬಟ್ ನಾವು ಸ್ವಲ್ಪ ಅನ್ನ ಏನಾದರೂ ಇದ್ದರೆ ಅನ್ನನ ರುಬ್ಬಿ ಅಥವಾ ಕಿವುಚಿ ಸ್ವಲ್ಪ ರಾಗಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ನಾವು ರೊಟ್ಟಿ ತಟ್ಟೋದ್ರಿಂದ ತಣ್ಣಗೆ, ಅಂದರೆ ರೊಟ್ಟಿ ಎಲ್ಲ ಬೇಯಿಸಿರ್ತೀವಲ್ವ, ಬಾಕ್ಸ್ ಕಟ್ಟಿದಾಗ ಅಲ್ಲಿ ತಣ್ಣಗಾಗಿರುತ್ತೆ, ತುಂಬ ಹೊತ್ತಾಗಿರುತ್ತೆ. ತುಂಬ ಹೊತ್ತಾದ್ಮೇಲೂ ತಿನ್ಬೋದು, ಏನಕ್ಕಂದರೆ ಸಾಫ್ಟಾಗಿರುತ್ತೆ ಅಲ್ಲಿ ರೊಟ್ಟಿ ತಿನ್ನಲಿಕ್ಕೆ. ಬಟ್ ನಾವು ಹಾಗೆ ಸೀದಾ ತಟ್ಟಿದ್ರೆ ಅದೇನು ಮಿಕ್ಸ್ ಮಾಡ್ದೇ ಬಿಸಿ ಇದ್ದಾಗ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ, ಬಟ್ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ರೈಸ್ನ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಟು ರಾಗಿ ಹಸಿಟ್ಟು ಏನು ಕಲಿಸ್ಕೊಳ್ತಾ ಇದ್ದೀವಿ ರೊಟ್ಟಿ ಮಾಡಲಿಕ್ಕೆ ಅದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಜೀರಿಗೆ ಇಷ್ಟು ಹಾಕ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ವೆದರ್ ಅಂತೂ ತುಂಬ ಹೇಗೆ ಅಂದರೆ ಗಾಳಿ ಶುರುವಾಗ್ಬಿಟ್ಟಿದೆ. ಆಷಾಢದ ಗಾಳಿ ಅಂತೂ ಫುಲ್ ಸ್ಟಾರ್ಟಾಗಿ ಹೋಗಿದೆ. ಹೊರಗಡೆ ಹೋದರೆ ಸಾಕು ತುಂಬ ಗಾಳಿ. ಹಾಗೆ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಏನಂತ ಹೇಳಿದ್ರೆ, ನಿಮ್ಮದು ಎಂಗೇಜ್ಮೆಂಟಲ್ಲಿ ವೇರ್ ಮಾಡಿದ್ದು ಸ್ಯಾರಿ ಎಲ್ಲ ತೋರಿಸಿ ಅಕ್ಕ, ಎಲ್ಲಿ ಬೈ ಮಾಡಿದ್ದು ನೀವು, ಅದ್ರ ಪ್ರೈಸ್ ಏನು, ಹಾಗೆ ಎಲ್ಲಿ ತೊಗೊಂಡಿದ್ದು ನೀವು, ಅದ್ರ ಬಗ್ಗೆ ತಿಳಿಸಿ ಎಂಗೇಜ್ಮೆಂಟಲ್ಲಿ ವೇರ್ ಮಾಡಿರೋ ಸ್ಯಾರಿ ಬಗ್ಗೆ ಅಂತ. ಸೊ ಇವತ್ತಿನ ವೀಡಿಯೋದಲ್ಲಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಚಿಂಟುದು ನಾನು ಚಿಂಟು ನೋಡಲಿಲ್ಲ ನಿಮ್ಮ ಮಗಳನ್ನು ನಾನು ಅಂತ ಎಲ್ಲ ಹೇಳ್ತಾಯಿದ್ರಿ. ಬಟ್ ನಮಗೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಸಾಕಷ್ಟು ಸಮಯ ಅಷ್ಟೊಂದು ಸಿಗ್ದೇ ಇರೋದ್ರಿಂದ ಇನ್ ಡೀಟೇಲಾಗಿ ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡೋದಕ್ಕಾಗಲೇ ಇಲ್ಲ. ಸೊ ಹಾಗಾಗಿ ಎಲ್ಲರದು ಡೀಟೇಲಾಗಿ ನನಗೆ ಅಷ್ಟು ಕ್ಲಿಯರಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎಂಗೇಜ್ಮೆಂಟ್ದು ಎಷ್ಟು ಸಾಧ್ಯ ಆಯಿತು ಅಷ್ಟು ವೀಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ಇನ್ನೂ ತುಂಬ ತುಂಬ ಲೆಂತಿ ಆಗಿರೋ ವೀಡಿಯೋ ಶೇರ್ ಮಾಡಿ ಅಕ್ಕ ಅಂತೆಲ್ಲ ಕೇಳ್ಕೊಂಡಿದ್ರಿ. ಬಟ್ ನನ್ನ ಹತ್ರ ವೀಡಿಯೋ ಎಷ್ಟಿದೆ ನಾನು ಅಷ್ಟನ್ನು ಕೂಡ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ.
ಹಾಗೆ ನಾನು ಹೊರಗಡೆ ಬರ್ತಾನೆ ಟಿಫನ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿದೆ. ಬಟ್ ಅಲ್ಲಿ ನಾನು ಟೀ ಕುಡಿಲಿಕ್ಕೆ ನಾವು ಹೋಗಲಿಲ್ಲ. ಸೊ ಮನೆಗೆ ಬಂದು ಟೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಸೊ ಹಂಗಾಗಿ ಟಿಫನ್ ಆದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅಂತ ಹೇಳಿಬಿಟ್ಟು ಇಲ್ಲೇ ಮನೆಯಲ್ಲೇ ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ. ಜೊತೆಗೆ ರೊಟ್ಟಿ ಕೂಡ ರೆಡಿ ಆಗ್ತಾಯಿದೆ ಲಂಚ್ ಬಾಕ್ಸಿಗೆ ಹಾಕ್ಲಿಕ್ಕೆ. ಹಾಗೆ ಫ್ರೆಂಡ್ಸ್, ಬಾಕ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಿಂಗೆ ಹೊರಗಡೆ ಹೋಗಿ ಹಿಂಗೆ ಬಂದು ಅಡುಗೆ ಎಲ್ಲ ಮಾಡಿ ನಾನು ಬಾಕ್ಸ್ ಎಲ್ಲ ಕಟ್ಟೋಷ್ಟ್ರಲ್ಲಿ ಟೈಮ್ ಆಗೇ ಹೋಯಿತು.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಪಾಯಸ ರೆಸಿಪಿ ಎಲ್ಲ ಮಾಡಿದ್ದಾಯಿತು. ಬಟ್ ತಿನ್ನಬೇಕು, ತಣ್ಣಗಾಗಿದೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಹಾಗೆ ರಮ್ಯಾ ಬ್ಲೌಸನ್ನು ಸ್ಟಿಚ್ಚಿಗೆ ಕೊಡು ಅಂತ ಅಂದ್ಬಿಟ್ಟು ಸ್ಯಾರಿ ಕೊಟ್ಟು ಕಳಿಸಿದ್ದಾಳೆ. ನಾನು ಕೊಡೋದಕ್ಕೆ ಹೋಗೋದಿಲ್ಲ. ಪ್ರತಿ ಸತ ಹಿಂಗೆ ಆಗುತ್ತೆ. ಅವಳು ಏನಾದ್ರು ಹೇಳ್ತಾ ಇರ್ತಾರೆ, ಕೊಟ್ಬಿಡು ಇಲ್ಲಿಂದ ತೊಗೊಂಡೋಗಿ ಅಂತ. ನಾನು ಅಲ್ಲಿಂದ ತೊಗೊಂಡು ಬರ್ತೀನಿ, ಆಯ್ತಮ್ಮ ಕೊಡ್ತೀನಿ ಅಂತ ಹೇಳಿರ್ತೀನಿ, ಮರ್ತೋಗಿರ್ತೀನಿ. ಆಮೇಲೆ ಅವಳಿಗೂ ನನಗೂ ಅದೇ, ನಾನು ಯಾವಾಗಲೂ ಹಿಂಗೆ ಹೇಳ್ತೀನಿ, ನೀನು ಮಿಸ್ ಮಾಡ್ತೀಯಾ, ಸ್ಟಿಚ್ ಮಾಡೋದಕ್ಕೆ ಕೊಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಾನು ಅಲ್ಲಿಂದ ತೊಗೊಂಡು ಬಂದಿರ್ತೀನಿ, ಬಟ್ ಇಲ್ಲಿ ಕೊಡೋದು ನಂಗೆ ಮರ್ತೋಗಿರುತ್ತೆ. ಟೈಲರ್ ಶಾಪ್ಗೆ ಹೋಗಿ ಕೊಟ್ಬಿಟ್ಟು ಬರೋದು. ಏನಕ್ಕಂದರೆ ಟೈಲರ್ ಶಾಪ್ ಬಂದು ನಮಗೆ ನಿಯರ್ ಇದೆ, ಸೊ ಇಲ್ಲೇ ಇರೋದು. ಹಾಗಾಗಿ ಅವಳು ಅಲ್ಲಿಂದ ಬರಬೇಕಲ್ಲ ಅಂತ ಹೇಳಿ ನಾನು ಅಲ್ಲಿಗೆ ಹೋದಾಗ ಕೊಟ್ಟಿರ್ತಾಳೆ. ನಾನು ಅಲ್ಲಿಂದ ತೊಗೊಂಡು ಬಂದಿರ್ತೀನಿ, ಬಟ್ ಇಲ್ಲಿಂದ ಕೊಡೋದು ಮರ್ತೋಗಿರುತ್ತೆ. ಮತ್ತೆ ಅವಳು ಫೋನ್ ಮಾಡಿ ನೆನೆಸ್ದಾಗಲೇ ನನಗೆ ನೆನಪಾಗೋದು, ಅವಳದು ಸ್ಯಾರಿ ಕೊಟ್ಟಿದ್ದಾಳೆ, ನಾನು ತೊಗೊಂಡೋಗಿ ಕೊಡಬೇಕು ಅಂತ. ಇನ್ನು ವಾಯ್ಸೆಲ್ಲ ಕೆಲವೊಂದು ಸತ ಹಂಗೆ ಅಂತ ಅನ್ನಿಸ್ತಿರುತ್ತೆ ನನಗೆ, ಇನ್ನೂ ಸ್ವಲ್ಪ ಆರಾಮ ಆಗ್ಬೇಕೇನೋ ಅಂತಲೇ ಅನ್ನಿಸ್ತಿರುತ್ತೆ. ಹಾಗೆ ಫ್ರೆಂಡ್, ಪಾಯಸ ತಣ್ಣಗಾಗಿದೆ. ಪಾಯಸ ಅಂತೂ ಸಖತ್ತಾಗಿ ಬಂದಿದೆ ಟೇಸ್ಟು. ಅಂದರೂ ಅವನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡನೇ ಸಲ ಅವನ್ನ ಮಿಸ್ ಮಾಡ್ಕೊಳ್ತಾ ಇರೋದು. ಏನಕ್ಕಂದರೆ ಲಾಸ್ಟ್ ಇಯರು ಆಗ್ತಾನೆ ಬಿಟ್ಟು ಬಂದು ಒಂದು 12 ಡೇಸ್ ಆಗಿತ್ತು. ಇವತ್ತು ಅವ್ನ ಬರ್ಡೇ ದಿನ ಜಸ್ಟ್ ನಮಗೆ ಒಂದು ಫೋನ್ ಕಾಲ್ ಇರುತ್ತೆ ಅಷ್ಟೇ. ಅದು ಬಿಟ್ಟು ಏನು ವಿಸಿಟಿಂಗ್ ಏನು ಇರೋದಿಲ್ಲ, ಹಾಗೆ ಏನು ಸೆಲೆಬ್ರೇಷನು ಏನು ಮಾಡೋ ಹಾಗಿರಲ್ಲ. ಇವತ್ತೊಂದು ಜಸ್ಟ್ ಫೋನ್ ಕಾಲ್ ಇರುತ್ತೆ ಬರ್ಡೇ ದಿನ, ಅವನ ಜೊತೆ ನಾವು ಮಾತಾಡ್ಬೋದು ಅಷ್ಟೇ. ಅದು ನಮಗೆ ಎಷ್ಟು 7 ಮಿನಿಟ್ಸ್ ಅಷ್ಟೇ ಇರೋದು ಅವಕಾಶ ಅವ್ರ ಜೊತೆ ಮಾತಾಡಲಿಕ್ಕೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದ್ಸಲ ಟೇಸ್ಟ್ ಮಾಡಿಬಿಟ್ಟು ನೋಡ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮಧ್ಯೆ ಮಧ್ಯೆ ವಾಯ್ಸ್ ಒಂಥರ ನನಗೆ ಮಿಸ್ ಆಗ್ತಿದೆ ಅಂತ ಅನ್ನಿಸ್ತಿರುತ್ತೆ. ಮಾತಾಡೋದಕ್ಕೆ ಹೋದಾಗ ಏನೋ ಒಂಥರ ಡಿಫ್ರೆನ್ಸ್ ಬರ್ತಿದೆ ಏನೋ ಮಾತಾಡ್ಬೇಕಾದ್ರೆ ಅಂತ ಅನ್ನಿಸ್ತಾ ಇರುತ್ತೆ. ಚೆನ್ನಾಗಾಗಿದೆ ಫ್ರೆಂಡ್ಸ್, ಪಾಯಸ ಅಂತೂ ಸಖತ್ತಾಗಿದೆ. ಸ್ವೀಟ್ ಎಲ್ಲ ಎಕ್ಸಾಕ್ಟಾಗಿ ಕರೆಕ್ಟಾಗಿದೆ, ಎಷ್ಟು ಬೇಕಷ್ಟು. ಏನಕ್ಕಂದರೆ ಪಾಯಸ ಎಲ್ಲ ಓವರ್ ಸ್ವೀಟ್ ಆದರೆ ತಿನ್ಲಿಕ್ಕೆ ಅಷ್ಟು, ಕುಡಿಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಕರೆಕ್ಟಾಗಿದೆ.
ಹಾಗೆ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ತಮ್ಮನ ಎಂಗೇಜ್ಮೆಂಟಲ್ಲಿ ಸ್ಯಾರಿ ವೇರ್ ಮಾಡಿದ್ರಲ್ಲ, ಅದು ಎಲ್ಲಿ ಬೈ ಮಾಡಿದ್ದು, ಹಾಗೆ ಅದು ಏನು ಪ್ರೈಸು, ಹಾಗೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಸಿಸ್ಟರ್ ಅಂತ ಎಲ್ಲ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರಿ. ನಾನು ಕೂಡ ಹೇಳಿದ್ದೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಅದನ್ನೆಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮದು ಜ್ಯುವೆಲ್ರಿ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಿ, ಲಾಂಗಹಾರ ಬಗ್ಗೆ ತಿಳಿಸಿ, ಹಾಗೆ ಜುಮ್ಕಾ ಬಗ್ಗೆ ಎಲ್ಲ ತಿಳಿಸಿ ಅಂತ ಹೇಳಿದ್ರಿ. ನಾನು ಅದಕ್ಕೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳಿದೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಎಂಗೇಜ್ಮೆಂಟ್ ಸ್ಯಾರಿನ ಎಲ್ಲಿ ಬೈ ಮಾಡಿದ್ವಿ, ಹಾಗೆ ಹುಡುಗಿಗೂ ಕೂಡ ಎಲ್ಲಿ ಬೈ ಮಾಡಿದ್ವಿ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಜೊತೆಗೆ ನಾನು ಎಲ್ಲಿ ಬೈ ಮಾಡಿದೆ, ಹಾಗೆ ನೀವು ಪರ್ಟಿಕ್ಯುಲರಾಗಿ ಕೇಳಿದ್ರಿ ನೀವು ಎಲ್ಲಿ ಸ್ಯಾರಿನ ಬೈ ಮಾಡಿದ್ರಿ, ಹಾಗೆ ನಿಮ್ಮದು ಸ್ಯಾರಿದು ಪ್ರೈಸ್ ಏನು ಅಂತೆಲ್ಲ ಕೇಳಿದ್ರಿ. ಸೊ ಅದು ಒಂದು ಡೀಟೇಲ್ನ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಹುಡುಗಿದು ಸ್ಯಾರಿ ಬಂದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಬೈ ಮಾಡಿದ್ದು. ನಾವು ಕೂಡ ಅಲ್ಲೇ ಬೈ ಮಾಡಿದ್ವಿ, ಹುಡುಗಿ ಮನೆಯವ್ರು ಕೂಡ ಅದೇ ಅಂಗಡಿಯಲ್ಲೇ ಬೈ ಮಾಡಿದ್ದು, ಅದೇ ಒಂದು ಶಾಪಲ್ಲಿ ಬೈ ಮಾಡಿದ್ರು. ಸೊ ಎರಡು ಸ್ಯಾರಿ ಕೂಡ ನಮಗೆ ಇಷ್ಟ ಆಯಿತು. ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಚೆನ್ನಾಗಿದೆ ಫ್ರೆಂಡ್ಸ್, ರೇಷ್ಮೆ ಸ್ಯಾರಿಗಳು ತುಂಬಾ ಚೆನ್ನಾಗಿದೆ. ಹಾಗೆ ಅದಷ್ಟೇ ಅಲ್ಲದೆ ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತುಂಬಾ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ನೀವು ನೋಡಿರ್ಬೋದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ರಮ್ಯನ್ ಸೀಮಂತ ಫಂಕ್ಷನಲ್ಲಿ ಕೂಡ ನಾವು ಅದೇ ಶಾಪಲ್ಲಿ, ಇಲ್ಲ ಇಲ್ಲ ಮನ್ನಾರ್ಸಲ್ಲಿ ಸೀಮಂತ ಫಂಕ್ಷನಲ್ಲಿ ಬೈ ಮಾಡಿದ್ದು. ಅವ್ಳು ಗೃಹ ಪ್ರವೇಶದಲ್ಲಿ ಬಂದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಬೈ ಮಾಡಿದ್ದು ನಾವು. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಸ್ಯಾರಿ ಎಲ್ಲಿ ಬೈ ಮಾಡಿದ್ರಿ, ಏನು ಪ್ರೈಸು ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ನಂದು ಹೆಂಗಾಯಿತು ಅಂದರೆ, ನಾನು ತೊಗೊಳೋದೇ ಬೇಡ, ಇರೋದೇ ಸ್ಯಾರಿ ಹಾಕೋಬಿಡೋಣ, ಇವಾಗ ಇಷ್ಟು ಅರ್ಜೆಂಟಲ್ಲಿ ಸ್ಯಾರಿ ತೊಗೊಂಡು ಎಲ್ಲಿ ಸ್ಟಿಚ್ ಮಾಡಿಸ್ಕೊಡೋದು, ಇವಾಗ ಅರ್ಜೆಂಟ್ಗೆ ಹುಡುಗಿ ಸ್ಯಾರಿಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ರೆ ಸಾಕಾಗಿರುತ್ತೆ, ಇನ್ನು ನಮ್ಮದು ಆ ಅರ್ಜೆಂಟಲ್ಲಿ ಎಮರ್ಜೆನ್ಸಿಗೆ ಎಲ್ಲಿ ಸ್ಟಿಚ್ ಮಾಡಿಕೊಡ್ತಾರೆ ಇವಾಗ, ಅಯ್ಯೋ ಯಾರಿಗೆ ಟೈಮ್ ಇರುತ್ತೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಸೊ ನಾನು ತೊಗೊಳೋದಾ ಬೇಡವಾ, ತೊಗೊಳೋದಾ ಬೇಡವಾ ಅಂತ ಯೋಚನೆ ಮಾಡ್ತಾನೆ ಇದ್ದೆ. ಕೊನೆಗೆ ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ತೊಗೊಂಡೆ. ಹೆಂಗೆ ಅಂದರೆ ಕರೆಕ್ಟಾಗಿ ಸ್ಯಾಟರ್ಡೆ ನಾನು ಸ್ಯಾರಿ ತೊಗೊಂಡಿದ್ದು, ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದು ಸಂಡೇ. ಒಂದೇ ದಿನದಲ್ಲಿ ನನಗೆ ಸ್ಯಾರಿನ ರೆಡಿ ಮಾಡಿಕೊಟ್ರು, ಕುಚ್ಚೆಲ್ಲ ಹಾಕಿ ಬ್ಲೌಸ್ ಸ್ಟಿಚ್ ಮಾಡಿ ನನಗೆ ಯಾವುದು ಟ್ಯೂಸ್ಡೇ ಈವ್ನಿಂಗ್ ಕೊಟ್ಟರು. ನಾನು ಸಂಡೇ ಕೊಟ್ಟೆ ಅವರಿಗೆ, ಮಂಡೇ ಎಲ್ಲ ರೆಡಿ ಮಾಡಿ ಟ್ಯೂಸ್ಡೇ ಮತ್ತು ಟ್ಯೂಸ್ಡೇ ಈವ್ನಿಂಗ್ ಅಷ್ಟರಲ್ಲಿ ನನಗೆ ಸ್ಯಾರಿ ಕೊಟ್ಟರು. ನಿಮ್ಗೆ ಆಲ್ರೆಡಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ ವೆಸ್ಟರ್ನ್ ಬೋಟಿಕ್ಕಲ್ಲಿ. ಸೊ ಹಾಗಾಗಿ ಅಲ್ಲೇ ಸ್ಟಿಚ್ ಮಾಡಿಸಿದ್ದು. ಈ ಸ್ಯಾರಿನ ನಾನು ಎಲ್ಲಿ ಬೈ ಮಾಡಿದ್ದೆ ಅಂತ ಹೇಳಿದರೆ ಅನುರಾಧ ಸಿಲ್ಕಲ್ಲಿ ಬೈ ಮಾಡಿದ್ದು ಫ್ರೆಂಡ್ಸ್. ಎಷ್ಟಂದರೆ ಟೈಮ್ ಆಲ್ರೆಡಿ 8 o'clock ಆಗಿತ್ತು. ನಾವು ಬೈ ಮಾಡೋದು ಬೇಡವೇ ಬೇಡ, ಈಗ ಅಟ್ಲೀಸ್ಟು ಎಲ್ಲಿ ಟೈಮ್ ಇಲ್ಲ, ಯಾರು ಎಮರ್ಜೆನ್ಸಿಗೆ ಯಾರು ಸ್ಟಿಚ್ ಮಾಡಿಕೊಡೋದೇ ಇಲ್ಲ, ಸುಮ್ಮನೆ ಯಾಕೆ ಬೇಡ, ಇರೋದೇ ಯಾವುದಾದ್ರೂ ಒಂದು ಸ್ಯಾರಿ ಹಾಕೋಬಿಡೋಣ ಅಂತ ಅಂದ್ಕೊಂಡು ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದೆ. ಕೊನೆಗೆ ನನ್ನ ತಮ್ಮ ಶೂ ತಗೋಬೇಕಿತ್ತು ಈವ್ನಿಂಗ್ ಹೋಗಿ.
ಆಮೇಲೆ ಚಿಂಟು ರೆಂಟೆಡ್ ಡ್ರೆಸ್ ನೋಡ್ಬೇಕು ನಾನು, ಆಗಲ್ಲ ಅಂತ. ಕೊನೆಗೆ ಅವಳಿಗೂ ಬಾ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಎಷ್ಟು ಆಗಲೇ ಟೈಮ್ ಒಂದು 7, 7:30 ಆಗೋಗಿತ್ತು. 7:30, ಹಾಂ. ಯಾವಂದರೆ ಸ್ಯಾಟರ್ಡೆ, ಎಂಗೇಜ್ಮೆಂಟ್ ಬಂದು ವೆಡ್ನೆಸ್ಡೇ ಇತ್ತಲ್ವ. ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ದು ಬೇಗನೆ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗೋಯ್ತು ಫ್ರೆಂಡ್ಸ್. ನಾವು ಯಾವುದನ್ನು ಅಂದ್ಕೊಂಡೇ ಇರಲಿಲ್ಲ. ಏನೋ ಅಂತಾರಲ್ಲ, ಋಣ ಸಂಬಂಧ ಕೂಡಿ ಬಂದರೆ ಮತ್ತು ಕಾಲ ಕೂಡಿ ಬಂದರೆ, ಜೊತೆ ಕಂಕಣ ಭಾಗ್ಯ ಕೂಡಿ ಬಂದರೆ ಯಾವುದೂ ನಿಲ್ಲಲ್ಲ, ಎಷ್ಟು ಬೇಗ ಆಗುತ್ತೆ ಅಂತ. ಹಾಗೇನೆ ಎಲ್ಲ ಅಂದ್ಕೊಂಡಿರಲಿಲ್ಲ, ಅಷ್ಟು ಬೇಗ ಬೇಗ ಎಲ್ಲ ಪ್ರೋಸೆಸ್ ಆಗೋಯ್ತು. ಸೊ ಎಂಗೇಜ್ಮೆಂಟ್ ಡೇಟ್ ಕೂಡ ಆಷಾಢ ಬರೋಷ್ಟರಲ್ಲಿ ಮುಂಚೆನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಫಿಕ್ಸ್ ಆಗೋಯ್ತು. ಸೊ ನಾವಂತೂ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಏನು ಮಾಡೋದು, ಸ್ಯಾರಿ ತೊಗೊಳೋದಾ ಬೇಡವಾ, ಸ್ಟಿಚ್ ಮಾಡ್ಕೊಡ್ತಾರಾ ಇಲ್ವಾ, ಸುಮ್ಮನೆ ಯಾಕೆ ಹೋಗೋದು, ಏನು ಮಾಡೋದು ಬಿಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಇತ್ತು. ಕೊನೆಗೆ ಹುಡುಗ ಹುಡುಗಿಗೆ ಬೈ ಮಾಡಿದ್ದೆಲ್ಲ ಆಯಿತು ಮಧ್ಯಾಹ್ನ ಎಲ್ಲ. ಅದಾದಮೇಲೆ ಈವ್ನಿಂಗ್ ಹೋದ್ವಿ. ಈವ್ನಿಂಗು ನಾನು, ನನ್ನ ತಮ್ಮ, ನನ್ನ ಮಗಳು ಮೂರು ಜನ ಹೋದ್ವಿ. ಅವ್ನು ಶೂ ತೊಗೋಬೇಕು ಅಂತ ಹೇಳಿದ್ನಲ್ಲ, ಆಮೇಲೆ ಅಲ್ಲಿಗೆ ಹೋದ್ವಿ. ಸೊ ಅದಾದಮೇಲೆ 8 ಓ ಕ್ಲಾಕ್ ಆಗಿತ್ತು. ಇನ್ನೇನೋ ಅಂಗಡಿ ಎಲ್ಲ ಕ್ಲೋಸ್ ಆಗುತ್ತೆ, ಯಾರಿಗೂ ಸ್ಯಾರಿ ತೋರಿಸೋ ಇಂಟ್ರೆಸ್ಟು ಇರೋದಿಲ್ಲ ಅಂದ್ಬಿಟ್ಟು ಕೊನೆಗೆ ಅನುರಾಧಾಗೆ ಹೋದೆ. ಅನುರಾಧಾಗೆ ಹೋಗಿ ಈ ಒಂದು ಸ್ಯಾರಿನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಇದು ಬಂದು ಮರೂನ್ ಮತ್ತು ಸ್ಕೈ ಬ್ಲೂ ಕಾಂಬಿನೇಷನ್ನು, ಮಧ್ಯ ಸಿಲ್ವರ್ ಬುಟ್ಟ ಬಂದಿದೆ, ಸಿಲ್ವರ್ ಜರಿ ಬುಟ್ಟ. ಬಾರ್ಡರ್ ಕೂಡ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಎರಡು ಕಡೆನೂ ಬಾರ್ಡರಲ್ಲಿ ನೋಡ್ಬೋದು, ಸಿಲ್ವರ್ ಜರಿನೇ ಬಂದಿದೆ. ಸೊ ನಾನು ಅವಾಗ ಹ್ಯಾಂಡ್ ವರ್ಕ್ ಮಾಡಿಸ್ಲಿಕ್ಕೆ ಹೋಗಲಿಲ್ಲ, ಮಿಷನ್ ವರ್ಕ್ನೇ ಮಾಡಿಸೋಣ. ಹ್ಯಾಂಡ್ ವರ್ಕ್ ಮಾಡಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ, ಅರ್ಜೆಂಟಿಗಂತೂ ಮಾಡಿಕೊಡಲ್ಲ. ಸೊ ನನಗೆ ಮಿಷನ್ ವರ್ಕ್ ಮಾಡಿಕೊಡ್ಲಿ ಅಂತ ಅಂದ್ಬಿಟ್ಟು ನಾನು ಅವಾಗ ಮಿಷನ್ ವರ್ಕೆ ಹೇಳಿದೆ. ಸೊ ಸಿಂಪಲಾಗಿ ಚೆನ್ನಾಗಿ ಬಂತು ವರ್ಕ್ ಕೂಡ. ಹಾಗೆ ಸ್ಲೀವ್ಸ್ಗೆ ಮ್ಯಾಂಗೋ ಡಿಸೈನ್ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ರು, ಬಟ್ ನಂಗೆ ಅದಿಷ್ಟ ಆಗಲ್ಲ. ಏನಕ್ಕಂದರೆ ಇಲ್ಲಿ ಸ್ಲೀವ್ಸ್ ಮಧ್ಯದಲ್ಲಿ ಆ ಮ್ಯಾಂಗೋ ಡಿಸೈನ್ ಬರೋದು ನನಗೆ ಅಷ್ಟೊಂದು ಲೈಕ್ ಆಗಲ್ಲ. ಸೊ ನಾನು ಹೇಳಿದೆ, ಆ ಮ್ಯಾಂಗೋ ಡಿಸೈನ್ ಎಲ್ಲ ಹಾಕಬೇಡಿ, ಬಾರ್ಡರ್ ಹಾಕ್ಬಿಡಿ ಅಂತ. ಅವ್ರು ಹೆಂಗೆ ಅಂದರೆ, ಅವ್ರ ಡಿಸೈನಲ್ಲಿ ಇದ್ದಿದ್ದು ಆ್ಯಕ್ಚುಲಿ ಬಾರ್ಡರ್ ಬರಲ್ಲ, ಇಲ್ಲಿಗೆ ಮ್ಯಾಂಗೋ ಡಿಸೈನ್ ಬರುತ್ತೆ ಅಂತ. ನಂಗೆ ಖಂಡಿತ ನನಗೆ ಆ ಮ್ಯಾಂಗೋ ಡಿಸೈನ್ ನಂಗೆ ಯಾಕೋ ಇಷ್ಟನೇ ಇಲ್ಲ. ಮಧ್ಯ ಇಲ್ಲಿ ಸ್ಲೀವ್ಸ್ ಹತ್ರ ಬರೋದು ಆ ಥರ ಡಿಸೈನ್ ನನಗೆ ಯಾಕೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ನಾನು ಹೇಳಿದೆ, ಹಿಂದೆ ಬ್ಯಾಕ್ ಏನು ಬಂದಿದೆ ಅದೇ ಡಿಸೈನ್ ನನಗೆ ಸ್ಲೀವ್ಸ್ಗೆ ಫುಲ್ ಬೇಕು ಅಂತ ಹೇಳಿದೆ. ಸೊ ಅವರು ಅದೇ ರೀತಿ ಮಾಡಿಕೊಟ್ರು. ಕೊನೆಗೆ ಸ್ಲೀವ್ಸ್ಗೆಲ್ಲ ಅದೆಲ್ಲ ಕ್ಯಾನ್ಸಲ್ ಮಾಡಿ ಸೇಮ್ ನಾನು ಹೇಳ್ದಾಗೆ ಬಾರ್ಡರ್ ಹಾಕಿ ಇಲ್ಲಿಗೂ ಸೇಮ್ ಬುಟ್ಟ ಬುಟ್ಟ ಈ ಡಿಸೈನ್ನ ರೆಡಿ ಮಾಡಿಕೊಟ್ರು ಫೈನಲಿ ನನಗೆ. ಎಷ್ಟು ಟ್ಯೂಸ್ಡೇ ಒಂದು 7 ಓ ಕ್ಲಾಕ್ ಆ ಥರ ಬ್ಲೌಸ್ ಎಲ್ಲ ಹೋಗಿ ಹಸ್ಬೆಂಡ್ ಈಸ್ಕೊಂಡು ಬಂದರು. ಈ ಒಂದು ಸ್ಯಾರಿ ಪ್ರೈಸ್ ಏನಂತ ಕೇಳ್ತಾಯಿದ್ರಿ. ಸೊ ಸ್ಯಾರಿ ಪ್ರೈಸ್ ಅಷ್ಟೇ ತುಂಬಾ ರೀಸನಬಲ್ ಆಗಿದೆ, ಕಡಿಮೆ ಪ್ರೈಸು, 2200 ರೂಪಾಯಿ. ಅನುರಾಧ ಸಿಲ್ಕಲ್ಲಿ ನಾನು ತಗೊಂಡಿದ್ದು ಈ ಸ್ಯಾರಿ.
ನನಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಜಾಸ್ತಿ ಸ್ಯಾರಿಗೆಲ್ಲ ಇನ್ವೆಸ್ಟ್ ಮಾಡೋಕೆ ಅಷ್ಟು ಮನ್ಸು ಬರಲ್ಲ. ಚಿನ್ನ ಅಂದರೆ ಸ್ವಲ್ಪ ಇನ್ವೆಸ್ಟ್ ಮಾಡೋಕ್ಕೆ ಮನ್ಸು ಬರುತ್ತೆ. ಸ್ಯಾರಿಗೆಲ್ಲ ಏನಕ್ಕಂದರೆ ನಾವು ಒಂದೆರಡು ಮೂರು ಫಂಕ್ಷನಲ್ಲಿ ವೇರ್ ಮಾಡಿದ ತಕ್ಷಣ ನಮಗೆ ಸ್ಯಾರಿ ಬೋರ್ ಅಂತ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ನನಗೆ ಸ್ಯಾರಿಗೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋದಕ್ಕಿಂತ ನಮಗೆ ಇದ್ದಿದ್ದು ಕಡಿಮೆ ಸಮಯನೂ, ಆದರೆ ಜಾಸ್ತಿ ನನಗೆ ಸ್ಯಾರಿ ಮತ್ತು ಬಟ್ಟೆಗಳಿಗೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋದಕ್ಕಿಂತ ಗೋಲ್ಡ್ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಬಟ್ಟೆಗೆ ಸ್ವಲ್ಪ ಕಡಿಮೆನೇ. ಹಾಗೆ ಫ್ರೆಂಡ್ಸ್, ನಾವು ಸ್ಯಾರಿನ ಏನೇ ಬಜೆಟ್ ನೋಡಿ ನಾವು ಬೈ ಮಾಡಿದ್ರೂ ವರ್ಕ್ಗಂತೂ ದುಡ್ಡು ಕೊಡಲೇಬೇಕು. ಸೊ ಎಲ್ಲ ಅರ್ಜೆಂಟಲ್ಲಿ 2200 ಏನದು ಸ್ಯಾರಿಗೆ ಕೊಟ್ಟೆ. ಹಾಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಸೋಕ್ಕೆ ಕುಚ್ಚಿಂದ ಹಿಡಿದು ಅದಕ್ಕೆ 1600 ಇದಿಷ್ಟ ಆಯಿತು. ಸೊ ಟೋಟಲಿ ನನ್ನ ಸ್ಯಾರಿ ಬೆಲೆ ಅಂದರೆ ಸ್ಯಾರಿ ವಿತ್ ಬ್ಲೌಸು ಅದು ಡಿಸೈನ್ ಎಲ್ಲ ಸೇರಿ ಟೋಟಲ್ ಎಷ್ಟು 3800 ರೂಪಾಯಿ ಆಯಿತು. ಇಷ್ಟು ನನ್ನ ಸ್ಯಾರಿ ಬೆಲೆ. ಹಾಗೆ ಫ್ರೆಂಡ್ಸ್, ಜುಮ್ಕಾ ಡಿಸೈನ್ ಬಗ್ಗೆ ಎಲ್ಲ ಕೇಳಿದ್ರೆ, ಜುಮ್ಕಾದು ನಾನು ಗ್ರಾಮ್ಸ್ ಎಲ್ಲ ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಅದು 15 ಗ್ರಾಮ್ಸ್ ಇದೆ ಅಂತ ನಾನು ಹೇಳಿದ್ದೆ. ಅದ್ರ ಡಿಸೈನ್ ಕೂಡ ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಆ ಓಲ್ಡ್ ವೀಡಿಯೋಸಲ್ಲಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಜ್ಯುವೆಲ್ರಿ ವೀಡಿಯೋ ಮಾಡಿದಾಗ ನಾನು ಲಾಂಗ್ ಹಾರ ಬಗ್ಗೆನೂ ನಿಮಗೆ ಶೇರ್ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.